ಸಂಬಂಧಪಟ್ಟಂತ ಕೋರ್ಟ್ ಆದೇಶ ಕೊಟ್ಟಿದೆ ನಮ್ಮ ಸರ್ಕಾರ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅನುಷ್ಠಾನಕ್ಕೆ ತರಬೇಕು ಯುವಕರಿಗೆ ಅಧಿಕಾರ ಕೊಡಬೇಕು ಹೊಸಬ್ರ ರಾಜಕೀಯಕ್ಕೆ ಹೊಸ ಪೀಳಿಗೆ ಬರಬೇಕು ಸೊ ಈಗ ನಾವು ಮುನ್ನೂರ ಅರವತ್ತೊಂಬತ್ತು ಸೀಟ್ ಮಾಡಿದಿವಿ ಇನ್ನು ಅಕ್ಕಪಕ್ಕ ಬೆಂಗಳೂರು ಟೀಮ್ ವರ್ಕೌಟ್ ಮಾಡ್ತಾ ಇದ್ದಾರೆ ಜನಸಂಖ್ಯೆ ಜಾಸ್ತಿ ಇದೆ ಅದನ್ನ ಯಾವ ರೀತಿ ಆಡ್ ಮಾಡಬಹುದು ಇಲ್ಲ ಸಪ್ರೇಟ್ ಮಾಡೋದ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ ಅಭಿಪ್ರಾಯ ರಿಪೋರ್ಟ್ ಕೊಟ್ಟಿಲ್ಲ ಅವರು ಕೊಟ್ಟು ಮೇಲೆ ಅದನ್ನ ಯಾಕಂದ್ರೆ ಯಾಕಂದ್ರೆಲ್ಲ ಟಿಕ್ಲಿ ಪಾಪ್ಯುಲೇಟೆಡ್ ಏರಿಯಾ ಇದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಮಾಡಬೇಕು ನಮ್ಮ ಸರ್ಕಾರ ಸರ್ಕಾರದ ತೀರ್ಮಾನ ಟೈಮ್ ಆಯ್ತು ಅದೇನೋ ಸ್ವಲ್ಪ ಕೋರ್ಟ್ ಅಲ್ಲಿಗೆ ಇಶ್ಯೂಸ್ ಇತ್ತು ರಿಸರ್ವೇಶನ್ ಮುಖ್ಯಮಂತ್ರಿಗಳು ನಮ್ಮ ಮಿನಿಸ್ಟ್ರಿ ಕೂಡ ಹೇಳಿದ್ದಾರೆ ಅದನ್ನೆಲ್ಲ ಸಾರ್ಟ್ಔಟ್ ಮಾಡಬೇಕು ಅಂತ ಹೇಳಿದ್ದಾರೆ ಸೊ ಅದಕ್ಕೆ ಸಿಂಬಲ್ ಮೇಲೆ ಆಗ್ಬೇಕು ಕೆಲವರು ಪಂಚಾಯಿತಿನೂ ಸಿಂಬಲ್ ಮೇಲೆ ಮಾಡಬೇಕು ಅನ್ನೋದು ಕೂಡ ಅನೇಕರು ಸಭೆಗಳನ್ನು ಕೊಟ್ಟಿದ್ದಾರೆ ಇಲ್ಲ ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿದ್ದೇವೆ ಬಟ್ ಒಂದೇ ಸತಿ ಎಲ್ಲಾದ್ರೂ ಕ್ಲೋಸ್ ಮಾಡಬೇಕು ಬೇರೆ ರಾಜ್ಯದಲ್ಲಿ ಈ ಥರ ತಮಿಳು ಕೇರಳ ಲಾಯ್ತಲ್ಲ ಎಲ್ಲ ಒಟ್ಟಿಗೆ ಒಂದೇ ಸತಿ ಮಾಡಬೇಕು ಆತರ ಮಾಡ್ಬೇಕು ಅನ್ನೋದು ನಮ್ಗೆ ಯಾರೇ ಲೇಟ್ ಆಯ್ತು ನಾವು ಅದಕ್ಕೆ ಎಲೆಕ್ಷನ್ ಮಾಡ್ತೀವಿ ಬ್ಯಾಲೆಟ್ ಪೇಪರ್ ನ ಬಳಸ್ತಾರೆ ಈ ಚುನಾವಣೆಗಳಿಗೆ ಹೌದು ಅವರು ನನಗೂ ಗೊತ್ತಿದೆ ನನಗೂ ಮಾಹಿತಿ ಬಂದಿದೆ ಎಲೆಕ್ಷನ್ ಕಮಿಷನ್ ಬಿಟ್ಟಿದ್ದು ಸ್ಟೇಟ್ ಎಲೆಕ್ಷನ್ ಕಮಿಷನ್ ಬಿಟ್ಟಿದ್ದು ಏನ್ ತಪ್ಪೇನಿದೆ ತಪ್ಪೇನಿಲ್ಲ ಬ್ಯಾಲೆಟ್ ಬುಲೆಟ್ ಗಿಂತ ಸ್ಟ್ರಾಂಗ್ ಅದು ಬರ್ಲಿ ಬ್ಯಾಲೆಟ್ ಆಗ್ಲಿ ತಪ್ಪೇನಿದೆ ವೋಟಿಂಗ್ ನಡಿಬೇಕು ಅದು ಮುಖ್ಯ ಪ್ಯಾಲೆಟ್ ಅಲರ್ ಮಾಡಿ ಅದು ಅವ್ರು ಬಿಟ್ಟಿದ್ದು ಅವ್ರು ಏನು ತೀರ್ಮಾನ ಮಾಡಬೇಕು ವೋಟರ್ ನ ಮಾಡಿದ್ದಾರೆ ಅದಕ್ಕೆ ಟೈಮ್ ಇದೆ ನಾನೆಲ್ಲ ಬಿ ಎಲ್ ಎಗಳು ಎಲ್ಲರಿಗೂ ಕೂಡ ಈಗಾಗಲೇ ನಾವು ಸಿದ್ಧತೆ ಮಾಡಿಕೊಂಡಿದ್ದೀವಿ ಏನೇನು ಹೆಚ್ಚು ಕಮ್ಮಿ ಆದ್ರೆ ಯಾವ್ದು ಓಟು ಸ್ಥಳೀಕರಿದ್ದಾರೆ ಅವರಿಗೆಲ್ಲ ಓಟ್ಗೆ ಅವಕಾಶ ಮತ್ತು ಹಕ್ಕನ್ನ ಕೊಡಬೇಕು ಆ ಹಕ್ಕನ್ನ ಜಿ ಬಿ ಅವರು ಎಲೆಕ್ಷನ್ ಕಮಿಷನ್ ಅವರು ಅವರೆಲ್ಲ ನಿಂತ್ಕೊಂಡು ಅಧಿಕಾರಿಗಳು ಮಾಡ್ತಾರೆ ಅದ್ರಲ್ಲಿ ನಾವೇನು ಇಂಟರ್ಫಿಯರ್ ಹಾಕೋಕ್ಕಾಗಲ್ಲ ಅದು ಕಾನೂನು ಒಂದು ಚೌಕಟ್ಟಿದೆ ಆ ಕಾನೂನು ಹೋಗ್ಬಿಟ್ಟು ಎಲೆಕ್ಷನ್ ಕಮಿಷನ್ ಏನು ಗೈಡ್ ಮಾಡ್ತಾರೆ ಆ ಪ್ರಕಾರ ಹೋಗ್ಬಾರ ಸೊ ಹೈಕಮಾಂಡ್ ನಾಯಕರು ನಾನು ಹೋಗೋದೆಲ್ಲ ಬರೀ ಎಲ್ಲಾರು ನಮ್ಮ ರಾಜಕೀಯಕ್ಕೆ ಹೋಗೋದು ಸರ್ಕಾರ ಕೆಲಸಕ್ಕೆ ಹೋಗೋದು ಪೇಪರ್ ಅಲ್ಲಿ ಟಿವಿಲಿ ಅವ್ರು ಅವ್ರು ಸಿಕ್ಕಿಲ್ಲ ಇವ್ರು ಸಿಕ್ಕಿಲ್ಲ ಏನ್ ತೋರ್ಸ್ಕೊಂಡು ಕುಟ್ಬೇಕಾಗ್ತದೆ ಒಂದಿನ ಆಗ್ತಾ ಇದೀರಾ ಫೋಟೋ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರಾ ಭೇಟಿನೇ ಆಗಿಲ್ಲ ಅಂತ ಯಾವ್ದೋ ಪೇಪರ್ ಈ ನಾವು ಸುಮ್ಮನೆ ನಾನು ಯಾಕೆ ಮಾತಾಡೋದು ಅಂತ ಇದ್ದೀವಿ ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದೀನಿ ಅಷ್ಟು ಬಿಟ್ಬಿಟ್ಟು ಫುಡ್ ನಾನು ಚರ್ಚೆ ಮಾಡಕ್ ಹೋಗಲ್ಲ ಸರ್ ಹೈಕಮಾಂಡ್ ಒಳ್ಳೆ ನ್ಯೂಸ್ ಕೊಡುತ್ತೆ ಅಂತ ತಮ್ಮ ಹೇಳಿದ ತಮ್ಮನು ಹೇಳ್ತಾ ಇದಾರೆ ಕಾರ್ಯಕರ್ತರು ಹೇಳ್ತಾ ಇದಾರೆ ನೀವು ಹೇಳ್ತಾ ಇದ್ದೀರಿ ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ನಿರೀಕ್ಷೆ ನೂರ್ ನಲ್ವತ್ ಜನ ಬೆಂಬಲಕ್ಕಿದ್ದಾರೆ ನೂರ್ ನಲ್ವತ್ ಜನ ಬೆಂಬಲಕ್ಕಿದ್ದಾರೆ ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನನ್ನ ಬೆಂಬಲಕ್ಕಿದ್ದಾರೆ ಗೊತ್ತಿದ್ಯಾ ನಾನು ಚೀಫ್ ಮಿನಿಸ್ಟರ್ ಏನ್ ಮಾತಾಡಿದೀವಿ ರಾಹುಲ್ ಸಮ್ಮುಖದಲ್ಲೇ ನಾವೇನ್ ಮಾತಾಡ್ಕೊಂಡಿದ್ವಿ ಹೈಕಮಾಂಡ್ ಸಮ್ಮುಖದಲ್ಲಿ ಏನ್ ಮಾತಾಡಿದ್ವಿ ಯಾರಾದ್ರೂ ಎಲ್ಲ ಕೂತ್ಕೊಂಡು ನಾವೇನ್ ತೀರ್ಮಾನ ಮಾಡಿದೀವಿ ಅನ್ನೋದು ನಮ್ಗೆ ಗೊತ್ತಿದೆ ಅದನ್ನ ನಾನು ಬಹಿರಂಗದಲ್ಲಿ ನಿಮ್ಮ ಹತ್ರ ಮಾಧ್ಯಮದಲ್ಲಿ ಆ ಚರ್ಚೆ ಮಾಡಕ್ಕಾಗ್ತದ ನಾನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಎಲ್ಲದಕ್ಕೂ ಒಂದು ಕಾಲ ಇದೆ ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಟ್ಟದೆ ಏಪ್ರಿಲ್ ನಲ್ಲಿ ಈ ರೀತಿಯಾದಂತಹ ಒಂದು ಒಳ್ಳೆ ಸುದ್ದಿ ಬರ್ತದೆ ಅಂತ ಚರ್ಚೆ ಏಪ್ರಿಲ್ ತಿಂಗಳಲ್ಲಿ ನೋಡೋಣ ಈಗ ಯಾಕೆ ಅದು ಮಾತು ರಾಜಕೀಯ ಕಾರಣಕ್ಕಾಗಿ ದಾವಸ್ ಪ್ರವಾಸ ಮಟ್ಟುಗೊಳಿಸಿರೋದು ಸರಿಯಲ್ಲ ಸಿಎಂ ಡಿ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ ಸರ್ ಹೇಳೋದ್ರಲ್ಲಿ ಅರ್ಥ ಇದೆ ನನ್ ತಪ್ಪು ಅಂತ ಹೇಳೋದಿಲ್ಲ ಹೇಳುದಿಲ್ಲ ನಾಳೆ ಬೆಳಗ್ಗೆ ಈ ಪ್ರಶ್ನೆ ನಾನು ಕೇಳಿ ಸರ್ ಡಿಜಿಪಿ ರಾಮಚಂದ್ರ ಅವರು ತುಂಬಾ ಜನ ಮಹಿಳೆಯರ ಜೊತೆ ಕಚೇರಿಯಲ್ಲಿ ಅಶ್ಲೀಲವಾಗಿ ಒರೆಸಿರೋ ವಿಡಿಯೋ ವೈರಲ್ ಆಗಿದೆ ತಮ್ಮ ಕಚೇರಿ ಯೂನಿಫಾರ್ಮ್ ಅಲ್ಲೇ ಈ ರೀತಿ ಅಸಭ್ಯವಾಗಿ ಗೊತ್ತಿರೋದು ಹೋಮ್ ಮಿನಿಸ್ಟರ್ ಕೇಳಿ ಚೀಫ್ ಮಿನಿಸ್ಟರ್ ಕೇಳಿ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಏನಾದ್ರು ಸರ್ ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಅನುಮಾನ ಬಿದ್ದು ಬ್ಯಾಲೆಟ್ ಪೇಪರ್ ಏನಾದ್ರು ಕೇಂದ್ರ ಚುನಾವಣಾ ಆಯೋಗ ನಾವಲ್ಲಪ್ಪ ಎಲೆಕ್ಷನ್ ಕಮಿಷನ್ ಅವರು ನಾವ್ಯಾರು ಎಲೆಕ್ಷನ್ ಮಾಡಕ್ಕೆ ಅದಕ್ಕೊಂದು ಎಲೆಕ್ಷನ್ ಕಮಿಷನ್ ಇದೆ

ಹೊಸಬರು ರಾಜಕೀಯಕ್ಕೆ ಹೊಸ ಪೀಳಿಗೆ ಬರಬೇಕು ಸೊ ಈಗ ನಾವು ಮುನ್ನೂರ ಅರವತ್ತೊಂಬತ್ತು ಸೀಟ್ ಮಾಡಿದ್ದೀವಿ ಇನ್ನು ಅಕ್ಕಪಕ್ಕ ಬೆಂಗಳೂರದು ಅದನ್ನೆಲ್ಲ ಒಂದು ಟೀಮ್ ವರ್ಕೌಟ್ ಮಾಡ್ತಾ ಇದೆ ಜನಸಂಖ್ಯೆ ಜಾಸ್ತಿ ಇದೆ ಅದನ್ನು ಯಾವ ರೀತಿ ಆ್ಯಡ್ ಮಾಡ್ಬೋದು ಇಲ್ಲ ಸಪ್ರೇಟ್ ಮಾಡಲ್ಲ ಅಂತ ಒಂದು ಚರ್ಚೆ ನಡೀತಾ ಇದೆ ಅಭಿಪ್ರಾಯ ಅವ್ರು ರಿಪೋರ್ಟ್ ಕೊಟ್ಟಿಲ್ಲ ಅದು ರಿಪೋರ್ಟ್ ಕೊಟ್ಟ ಮೇಲೆ ಅದನ್ನು ನೋಡ್ಬೋದು ಕೆಲವೆಲ್ಲ ತಿಕ್ಕಿ ಪಾಪ್ಯುಲರಿ ಟೀಗ ಇದೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತಿನೂ ಮಾಡಬೇಕು ಅನ್ನೋದು ನಮ್ಮ ಪಕ್ಷದ ಸರ್ಕಾರದ ತೀರ್ಮಾನ ಟೈಮ್ ಆಯಿತು ಅದೇನೋ ಸ್ವಲ್ಪ ಕೋರ್ಟಲ್ಲಿ ಇಶ್ಯೂಸ್ ಇತ್ತು ರಿಸರ್ವೇಷನ್ ಮುಖ್ಯಮಂತ್ರಿಗಳು ನಮ್ಮ ಮಿನಿಸ್ಟ್ರ್ ಕೂಡ ಹೇಳಿದ್ದಾರೆ ಅದನ್ನೆಲ್ಲ ಸಾರ್ಟ್ಔಟ್ ಮಾಡ ಸೊ ಅದಕ್ಕೆ ಸಿಂಬಲ್ ಮೇಲೆ ಆಗಬೇಕು ಕೆಲವರು ಪಂಚಾಯತಿರು ಸಿಂಬಲ್ ಮೇಲೆ ಮಾಡಬೇಕು ಅಂದರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ ಇನ್ನು ಅದ್ರ ಬಗ್ಗೆ ನಾವೇ ತೀರ್ಮಾನ ಮಾಡಿದ್ದೇವೆ ಒಂದೇ ಸತಿ ಎಲ್ಲಾದರೂ ಕ್ಲೋಸ್ ಮಾಡಬೇಕು ಬೇರೆ ರಾಜ್ಯನೇ ಈ ಥರ ತಮಿಳುನಾ ಕೇರಳ ಲೈಕ್ ಎಲ್ಲ ಒಟ್ಟಿಗೆ ಒಂದೇ ಮಾಡಬೇಕು ಆ ಥರ ಮಾಡಬೇಕು ಅಂತ ನಮಗೆ ಈಗ ಲೇಟ್ ಆಗಿತ್ತು ಸೊ ಅದಕ್ಕೆ ಕಲೆಕ್ಷನ್ ಮಾಡ್ತೀವಿ ಸರ್ ಈಗ ಬ್ಯಾಲೆಟ್ ಪೇಪರ್ನ ಬಳಸ್ತಾರೆ ಈ ಚುನಾವಣೆಗಳಿಗೆ ಚರ್ಚೆ ಹೌದು ಅವರು ನನಗೂ ಗೊತ್ತಿದೆ ಮಾಹಿತಿ ಬಂದಿದೆ ಅದು ಎಲೆಕ್ಷನ್ ಕಮಿಷನ್ ಬಿದ್ದಿದ್ದು ಸ್ಟೇಟ್ ಎಲೆಕ್ಷನ್ ಕಮಿಷನ್ ಬಿದ್ದು ತಪ್ಪೇನಿದೆ ತಪ್ಪೇನಿಲ್ಲ ಬ್ಯಾಲೆಂಟ್ ಪೊಲಿಟಿಕಲಿ ಸ್ಟ್ರಾಂಗ್ ಇದೆ ಬರಲಿ ಬ್ಯಾಲೆಂಟ್ ಆಗಲಿ ತಪ್ಪೇನಿದೆ ಓಟಿಂಗ್ ನಡಿಬೇಕು ಅದು ಮುಖ್ಯ ಬ್ಯಾಲೆಟ್ ಅದನ್ನು ಮಾಡಿ ಅದು ಅವ್ರು ಬಿಟ್ಟಿದ್ದು ಅವ್ರೇನು ತೀರ್ಮಾನ ಮಾಡೋದು ಓಟರ್ ರೋಲ್ನ ಮಾಡಿದ್ದಾರೆ ಅದಕ್ಕೆ ಟೈಮ್ ಇದೆ ನಾನೆಲ್ಲ ಬಿ ಎಲ್ ಎಗಳು ಎಲ್ಲರಿಗೂ ಕೂಡ ಈಗಾಗಲೇ ನಾವು ಸಿದ್ಧತೆ ಮಾಡಿಕೊಂಡು ಏನೇನು ಹೆಚ್ಚು ಕಮ್ಮಿ ಆದರೆ ಯಾರು ಓಟು ಸ್ಥಳೀಕರಿದ್ದಾರೆ ಅವರಿಗೆ ನಾವು ಅವಕಾಶ ಮಾಡಿದ ಹಕ್ಕನ್ನು ಕೊಡಬೇಕು ಆ ಹಕ್ಕನ್ನು ಎನ್ ಅಧಿಕಾರಿಗಳು ಮಾಡ್ತಾರೆ ಅದು ನಾವೇ ಇಂಟರ್ಫಿಯರ್ ಆಗ್ತದೆ ಅದು ಕಾನೂನು ಒಂದು ಚೌಕಟ್ಟಿದೆ ಆ ಕಾನೂನು ಕಟ್ಟು ಎಲೆಕ್ಷನ್ ಕಮಿಷನ್ ಏನು ಗೈಡ್ ಲೈನ್ಸ್ ಮಾಡ್ತಾರೆ ಆ ಪ್ರಕಾರ ದೆಹಲಿ ಪ್ರವಾಸಕ್ಕೆ ಬರ್ತಾ ಇದ್ದಾರೆ ನಾನು ಹೋಗೋದೆಲ್ಲ ಬರೀ ಎಲ್ಲ ರಾಜಕೀಯಕ್ಕೆ ಹೋಗೋದು ಸರ್ಕಾರದ ಕೆಲಸಕ್ಕೆ ಹೋಗೋದು ಪೇಪರಲ್ಲಿ ಟಿ ವಿಯಲ್ಲಿ ಅವ್ರಾವ್ ಸಿಕ್ಕಿಲ್ಲ ಇವ್ರು ಸಿಕ್ಕಿಲ್ಲ ಏನಿರೋದು ಏನು ಕೋರ್ಸ್ ಕುಡ್ಬೇಕು ಕ್ರೋಶ ಆಗ್ತೀರ ಒಂದಿನ ಆಗ್ತಾ ಇದ್ದೀರ ಫೋಟೋ ಚಿತ್ರ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರ ಭೇಟಿನೇ ಆಗಿಲ್ಲ ಅಂತಂದು ಯಾವುದೋ ಪೇಪರ್ ನಾವು ಸುಮ್ಮನೆ ನನಗೆ ಯಾಕೆ ಮಾತಾಡೋದು ಅಂತ ಹೇಳಿ ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದ್ವಿ ಅಷ್ಟು ಬಿಟ್ಬಿಟ್ಟು ಬಿಟ್ಟು ನನಗೆ ಸರ್ ಐ ಕಮಾಂಡ್ ಒಳ್ಳೆ ನ್ಯೂಸ್ ಕೊಡುತ್ತೆ ಅಂತ ನೆನ್ನೆ ತಮ್ಮ ತಮ್ಮ ಹೇಳಿದ್ದಾರೆ ಸರ್ ತಮ್ಮನು ಹೇಳ್ತಾ ಇದ್ದಾರೆ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ನೀವು ಹೇಳ್ತಾ ಇದ್ದೀರಿ ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ನಿರೀಕ್ಷೆ ನೂರ್ ನಲ್ವತ್ತು ಜನ ಬೆಂಬಲಿಕ್ಕಿದ್ದಾರೆ ನೂರ್ ನಲ್ವತ್ತು ಜನ ಬೆಂಬಲಿಕ್ಕಿದ್ದಾರೆ ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನಮ್ಗೆ ಬೆಂಬಲಿಕ್ಕಿದ್ದಾರೆ ನಿಮ್ಗೆ ಗೊತ್ತಿದೆಯಾ ನಾನು ಚೀಫ್ ಮಿನಿಸ್ಟರ್ ಏನು ಮಾತಾಡಿದ್ದೀನಿ ರಾಹುಲ್ ಸಮ್ಮುಖದಲ್ಲೇ ನಾವೇನು ಮಾತಾಡ್ಕೊಂಡಿದ್ದೀವಿ ಹೈಕಮಾಂಡ್ ಸಮ್ಮುಖದಲ್ಲಿ ಏನು ಮಾತಾಡಿದ್ದೀವಿ ಸರ್ಕಾರ ಎಲ್ಲ ಕೂತ್ಕೊಂಡು ನಾವೇನು ತೀರ್ಮಾನ ಕೊಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಿದೆ ಅದನ್ನ ನಾನು ಬಹಿರಂಗದಲ್ಲಿ ನಿಮ್ಮ ಹತ್ರ ಮಾಧ್ಯಮದಲ್ಲಿ ಚರ್ಚೆ ಮಾಡಕ್ಕೆ ಹೇಳ್ತೇನೆ ನಾನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಎಲ್ಲದಕ್ಕೂ ಒಂದು ಕಾಲ ಇದೆ ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತೇನೆ ಏಪ್ರಿಲ್ನಲ್ಲಿ ಈ ರೀತಿಯಾದಂತಹ ಒಂದು ಒಳ್ಳೆ ಸುದ್ದಿ ಬರ್ತಕ್ಕಂಥ ಚರ್ಚೆ ಏಪ್ರಿಲ್ ನೋಡೋಣ ಈಗ ಯಾಕಂದ್ರೆ ಮಾತು ರಾಜಕೀಯ ಕಾರಣಕ್ಕಾಗಿ ದಾವಸ್ ಪ್ರವಾಸ ಮಟ್ಟುಗೊಳಿಸಿರೋ ಸರಿಯಲ್ಲ ಸಿಎಂ ಬಿ ಸಿ ಎಂ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ ಸರ್ ಹೇಳುತ್ತೆ ಅರ್ಥ ಇದೆ ನಾನು ತಪ್ಪು ಅಂತ ನಾನು ಹೇಳುದಿಲ್ಲ ನಾನು ಬೆಳಗ್ಗೆ ಈ ಪ್ರಶ್ನೆ ನಾನು ಕೇಳಿ ಸರ್ ಡಿ ಜಿ ಪಿ ರಾಮಚಂದ್ರ ಅವರು ತುಂಬಾ ಜನ ಮಹಿಳೆಯರ ಜೊತೆ ಕಚೇರಿಯಲ್ಲಿ ಅಶ್ಲೀಲವಾಗಿ ಒರೆಸಿರೋ ವಿಡಿಯೋಗಳಿಗೆ ವೈರಲ್ ಆಗಿದೆ ತಮ್ಮ ಕಚೇರಿ ಯು ವಿ ಅಲ್ಲೇ ಈ ರೀತಿ ಅಸಭ್ಯವಾಗಿ ಒರೆಸಿದ್ದಾರೆ ನನಗೆ ಗೊತ್ತಿಲ್ಲ ಹೋಮ್ ಮಿನಿಸ್ಟರ್ ಕೇಳಿ ಚೀಫ್ ಮಿನಿಸ್ಟರ್ ಕೇಳಿ ನನಗದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್ ಕೇಂದ್ರ ಚುನಾವಣೆ ಆಗದ ಮೇಲೆ ಅನುಮಾನ ಬಿದ್ದು ಬ್ಯಾಲೆಟ್ ಪೇಪರ್ ಏನಾದರೂ ತರ್ತಾ ಇದ್ದೀನಿ ಆಗೋದಿಲ್ಲ ನಾವಲ್ಲಪ್ಪ ಎಲೆಕ್ಷನ್ ಕಮಿಷನ್ ಅವರು ನಾವ್ಯಾರು ಎಲೆಕ್ಷನ್ ಮಾಡಕ್ಕೆ ಅದಕ್ಕೊಂದು ಎಲೆಕ್ಷನ್ ಕಮಿಷನ್ ಇದೆ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸರ್ಕಾರ ಕಂಡುಕೊಳ್ಬಹುದಿಲ್ಲ ಅವರು ನಾವು ಹೇಳಿದಾಗ ಅವರೇ ತೀರ್ಮಾನ ಮಾಡ್ತಾರೆ ಏನ್ ಮಾಡ್ತಾರೆ ಮಾಡ್ತೀವಿ